ಈಗ ಈ ವೇದಿಕೆಯನ್ನ ಏನಿದೆ, ಎಲ್ಲರೂ ತಮ್ಮ ತಮ್ಮ ಆಸನಗಳಲ್ಲಿ ಆಸೀನರಾಗಬೇಕು ಅಂತ ಹೇಳಿ ಕೇಳ್ತಾ, ಈ ವೇದಿಕೆಯನ್ನ ಉದ್ದೇಶಿಸಿ ಮಾನ್ಯ ಸಚಿವರಾಗಿರುವಂತಹ, ಈ ಭಾಗದ ಪ್ರಮುಖರಾಗಿರುವಂತಹ ಸನ್ಮಾನ್ಯ ಅಪ್ಪಾಸಾಬ್ ಪಟ್ಟಣಶೆಟ್ಟಿ ಅವರು ಬಾರ್ಕೋಲೋ ಆಂದೋಲನವನ್ನ ಈ ರಾಜ್ಯ ಸರ್ಕಾರದ ವಿರುದ್ಧ ಹಸಿರು ಟವಲ್ ಅನ್ನ ತಿರ್ಸೋದ್ರ ಮೂಲಕ, ಬಾರ್ಕೋಲ್ನ ತೋರಿಸೋದ್ರ ಮೂಲಕ ಈ ರಾಜ್ಯ ಸರ್ಕಾರದ ವಿರುದ್ಧ, ಈ ರಾಜ್ಯ ಸರ್ಕಾರ ಜನತೆಗೆ ಬೆಲೆ ಏರಿಕೆಯ ಬರೆಯನ್ನ ನೀಡ್ತಾ ಇರೋದ್ರ ವಿರುದ್ಧ ಹೋರಾಟವನ್ನ ಕೈಗೊಳ್ಳಲಾಗ್ತಾ ಇದೆ. ಬೋಲೋ ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಕ್ಷಕ್ಕೆ, ಬಿಜೆಪಿ ಕೈಗೊಂಡಿರುವ ಜನಾಕ್ರೋಶ ಯಾತ್ರೆಗೆ. ಈಗ ಈ ವೇದಿಕೆಯನ್ನ ಉದ್ದೇಶಿಸಿ ಸನ್ಮಾನ್ಯ ಅಪ್ಪಾಸಾಬ್ ಪಟ್ಟಣಶೆಟ್ಟಿ ಅವರು ಮಾತನಾಡಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇವೆ. ವೇದಿಕೆಯ ಮೇಲೆ ಯಾರು ಕೂಡ ನಿಲ್ಲಬಾರದು, ಎಲ್ಲರೂ ಕುತ್ಕೊಳ್ಬೇಕು. ಸನ್ಮಾನ್ಯ ಅಪ್ಪಾಸಾಬ್ ಪಟ್ಟಣಶೆಟ್ಟಿ ಅವರು.
ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷದ ರಾಜ್ಯ ಅಧ್ಯಕ್ಷರಾದಂಥ ಸನ್ಮಾನ್ಯ BY ವಿಜೇಂದ್ರಣ್ಣವರೇ, ಚಲವಾದಿ ನಾರಾಯಣ ಸ್ವಾಮಿ ಅವರೇ, ಸ್ನೇಹಿತರಾದ ಶ್ರೀರಾಮುಲು ಅವರೇ, ಜಗದೀಶ್ ಶೆಟ್ಟರ್ ಸಾಹೇಬ್ರೆ, ಲೋಕಸಭಾ ಸದಸ್ಯರಾದ ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಸಾಹೇಬ್ರೆ, ಇನ್ನುಳಿದ ಎಲ್ಲ ನಮ್ಮ ಜಿಲ್ಲೆಯ ಶಾಸಕರೇ, ಮಾಜಿ ಶಾಸಕರೇ, ಮಾಜಿ ಸಚಿವರೇ, ನಮ್ಮ ಜಿಲ್ಲೆಯ ಪಕ್ಷದ ಅಧ್ಯಕ್ಷರೇ, ಎಲ್ಲ ಪದಾಧಿಕಾರಿಗಳೇ, ಸೇರಿದ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಇವತ್ತು ಯಡಿಯೂರಪ್ಪನವರ ನಂತರ ಇಡೀ ರಾಜ್ಯದಲ್ಲಿ ಜನರನ್ನ ಜಾಗೃತಿ ಮೂಡಿಸಿ ಸರ್ಕಾರದ ವಿರುದ್ಧವಾಗಿ ಹೋರಾಟವನ್ನ ಮಾಡ್ತಾ ಇರೋದು ಯಾರು ಇದ್ದಿದ್ರೆ ಅದು ಸನ್ಮಾನ್ಯ ವಿಜಯೇಂದ್ರ ಅವರು ಅನ್ನೋ ಮಾತನ್ನ ಈ ಸಂದರ್ಭ ಹೇಳಿ ಬಯಸ್ತಾ ಇದ್ದೀನಿ.
ಇವತ್ತು ಯಾವ ರೀತಿ ಯಡಿಯೂರಪ್ಪ ಗುಡುಗಿದರೆ ವಿಧಾನಸೌಧ ನಡುಗುವುದನ್ನುವಂತ ನಾವು 93, 97ರಲ್ಲಿ ಘೋಷಣೆ ಅಲ್ಲಿ ವಿಧಾನಸೌಧ ಮುತ್ತಿಗೆ ಹಾಕುವ ಸಂದರ್ಭದಲ್ಲಿ ಮಾತಾಡ್ತಿದ್ದೀವಿ. ಆ ಘೋಷಣೆ ಮತ್ತೆ ಮೊಳಗ್ತಾ ಇದೆ. ವಿಜಯೇಂದ್ರ ಅವರು ಗುಡುಗಿದರೆ ಕಾಂಗ್ರೆಸ್ ಸರ್ಕಾರ ನಡುಗುವುದು ಅಂತ ಮಾತನ್ನ ಘೋಷಣೆ ಈ ಸಂದರ್ಭ ಹಾಕಲಿ ಬಯಸ್ತಾ ಇದೆ. ಇವತ್ತು ಹೆಚ್ಚಿನ ಮಾತನಾಡಿದ್ರೆ ಎಲ್ಲ ಮುಖಂಡರು ಮಾತನಾಡೋರು ಇದ್ದಾರೆ. ಆದ್ರೆ ನಮ್ಗೆ ಸ್ವಲ್ಪ ಕಂಡೀಷನ್ ಹಾಕ್ಯಾರ, ಯಾರಿಗೆ ಏನೋ ಅನ್ಬಾರ್ದು ಅಂತೇಳಿ ಯಾರಿಗೇನು ಅನ್ನಂಗಿಲ್ಲ. ಅದು ಬಿಟ್ಟರೆ ಭಾಷಣೆ ಬರಂಗಿಲ್ಲ. ಅಷ್ಟು ದೊಡ್ಡತನ ನಮ್ಮ ವಿಜಯೇಂದ್ರ ರಾಜ್ಯಾಧ್ಯಕ್ಷರು ಸ್ಪಷ್ಟ ವಾರ್ನಿಂಗ್ ಮಾಡ್ಯಾರ, ಬರೀ ಪಕ್ಷದ ಬಗ್ಗೆನೇ ಅಷ್ಟೇ ಹೇಳ್ಬೇಕಪ್ಪ ನೀನು ಅಪ್ಪಣ್ಣ ಅಂತ ಹೇಳ್ಯಾರ. ಅದಕ್ಕೆ ನಾನು ಯಾರಿಗೇನು ಅನ್ನಂಗಿಲ್ಲ. ಇವತ್ತು ಬಿಜಾಪುರ ಜಿಲ್ಲೆಗೆ ಸನ್ಮಾನ್ಯ ಯಡಿಯೂರಪ್ಪನವರು ಬಹಳಷ್ಟು ದೊಡ್ಡ ಕೊಡುಗೆ ಇದೆ. ಕೆರೆ ನೀರು ತುಂಬಿಸುವ ಯೋಜನೆ ಸರ್ವೆ ಶಂಕುಸ್ಥಾಪನೆ ಇದೇ ದರ್ಬಾರ್ ಹೈಸ್ಕೂಲ್ನಲ್ಲಿ ಯಡಿಯೂರಪ್ಪನವರು ಫೈನಾನ್ಸ್ ಮತ್ತು ಉಪಮುಖ್ಯಮಂತ್ರಿ ಇದ್ದಾಗ ಆಗಿದ್ದು. ಅದು ಆದ ನಂತರ ಮುಖ್ಯಮಂತ್ರಿ ಆದ ನಂತರ ಜಿಲ್ಲೆಯ ನೀರಾವರಿ ಬಹುದಿನದ ಕನಸು ಈ ಜಿಲ್ಲೆಯ ಕಾಂಗ್ರೆಸ್ ಇವತ್ತಿನ ಮಂತ್ರಿಗಳಿಗೆ ಅದು ಈಡೇರಲಿಲ್ಲ. ಆ ಕನಸನ್ನ, ಎಲ್ಲ ರೈತರ ಕನಸನ್ನ ನೆರವೇರಿಸುವವರು ನಮ್ಮ ಹಿಂದಿನ ಮುಖ್ಯಮಂತ್ರಿಗಳಾದಂತ BS ಯಡಿಯೂರಪ್ಪನವರು ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳಿಕ್ ಬಯಸ್ತಾ ಇದ್ದೀನಿ. ಅದರಂತೆ ನಾವು ಶಾಸಕನಿದ್ದಾಗ ಒಂದು 100 ಕೋಟಿ ರೂಪಾಯಿ ಹಾಗೂ ಎರಡನೇ ಸಲ 150 ಕೋಟಿ ರೂಪಾಯಿಗಳ ಒಂದು ಕೊಡುಗೆಯನ್ನ ಬಿಜಾಪುರ ಅಭಿವೃದ್ಧಿ, ನಗರ ಅಭಿವೃದ್ಧಿಗೆ ಕೊಟ್ಟಂತಂದ್ರೆ ಇವತ್ತು ಬಿಜಾಪುರ ಸೌಂದರ್ಯೀಕರಣ ಆಗಲಿ ಸಾಧ್ಯ ಆಗಿದೆ ಅನ್ನುವಂಥದ್ದು ಕೂಡ ಈ ಸಂದರ್ಭ ಹೇಳಿಕ್ ಬಯಸ್ತಾ ಇದ್ದೀನಿ. ಬಹುಹೊಳೆ ಕುಡಿಯುವ ನೀರಿನ ಯೋಜನೆ ಇರಬಹುದು, ಬಿಜಾಪುರ ಕುಡಿಯುವ ನೀರಿನ ಯೋಜನೆ, ಒಳಚರಂಡಿ ಯೋಜನೆ, ಅದು 1969ರಲ್ಲಿ ಆದಂತ ಒಳಚರಂಡಿ ಯೋಜನೆ ಮುಂದೆ ಬರು ಅದು ಕೆಪಾಸಿಟಿ ಪ್ರಕಾರ ಜನಸಂಖ್ಯೆ ಅನುಗುಣ ಹೆಚ್ಚಾಗಿರಲಿಲ್ಲ. ಯಾವಾಗ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ್ರು, ನಾವು ಇಲ್ಲಿ ಶಾಸಕನಾಗಿದ್ದಾಗ ಯಡಿಯೂರಪ್ಪನ ಹೇಳಿದಾಗ ಅದು ಇವತ್ತು ಏನು ಸರ್ಕಾರದ ಕಿತ್ತೊಗೆಯಬೇಕು ಅನ್ನೋ ಸಂದೇಶವನ್ನ ಇವೆಲ್ಲ ಬಿಜಾಪುರ ಜಿಲ್ಲೆ ಕೊಟ್ಟಿದ್ರಿ. ಇವತ್ತು ಏನೋ ಒಂದು ಸಂದೇಶ ಬರುವಂತ ದಿನಮಾನಗಳಲ್ಲಿ, ಮುಂದಿನ ದಿನಮಾನಗಳಲ್ಲಿ ಮತ್ತೆ ಸರ್ಕಾರ ಈ ರಾಜ್ಯದಲ್ಲಿ ಭಾರತೀಯ ಪಕ್ಷದ ಸರ್ಕಾರ ರಚನೆ ಆಗ್ತದೆ ಅನ್ನುವಂಥ ವಿಶ್ವಾಸ ಇವತ್ತು ಬಿಜಾಪುರದಿಂದ ಜಿಲ್ಲೆಯಿಂದ ಮೂಡಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಇವತ್ತು ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಹಿಂದ್, ಜಯ ಕರ್ನಾಟಕ.
ರಾಜ್ಯ ರೈತ ಮೋರ್ಚಾ ಅಧ್ಯಕ್ಷರು, ಮುದ್ದೇಬಿಹಾಳದ ಮಾಜಿ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಎಸ್ ಪಾಟೀಲ್ ನಡಹಳ್ಳಿ ಅವರು ಮಾತಾಡ್ಬೇಕಂತೇಳಿ ಕೇಳ್ತಾ ಇದ್ದೀನಿ. ರಾಜ್ಯ ನಾಯಕರು ಮಾತಾಡೋದ್ರಿಂದ ದಯವಿಟ್ಟು ಸಮಯದ ಮಿತಿ ಹಾಕೊಂಡು ದಯವಿಟ್ಟು ಮಾತಾಡ್ಬೇಕಂತ ವಿನಂತಿ ಮಾಡ್ಕೋತಾ ಇದ್ದೀನಿ.
ನಮ್ಮ ನಿಮ್ಮೆಲ್ಲರ ಹಿರಿಯ ನಾಯಕರಾದಂಥ ಸಂಸದರಾದಂಥ ಜಿಗಜಿಣಗಿ ಸಾಹೇಬ್ರೆ, ಉಳಿದ ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರರೇ, ಜಿಲ್ಲಾಧ್ಯಕ್ಷರಾದಿಯಾಗಿ ಮಂಡಲ, ಜಿಲ್ಲಾ ಮಟ್ಟದ, ಬೂತ್ ಮಟ್ಟದ ಎಲ್ಲ ನಮ್ಮ ಪದಾಧಿಕಾರಿ ಬಂಧುಗಳೇ, ಇಲ್ಲಿ ಪ್ರತಿ ಊರಿನಿಂದ ಆಗಮಿಸಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ನಿಜವಾದ ಶಕ್ತಿಯಾಗಿರ್ತಕ್ಕಂಥ ನನ್ನ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ಶರಣು ಶರಣಾರ್ಥಿಗಳು. ಆತ್ಮೀಯರೇ, ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲಿ ಒಂದು ಸುವರ್ಣಾಕ್ಷರಗಳಲ್ಲಿ ಬರೆಯುವಂತಹ ಯುಗ ಪ್ರಾರಂಭ ಆಗಿದೆ. ಕರ್ನಾಟಕದ ವಿಧಾನಸಭಾ ಚುನಾವಣೆ ಮುಗಿದ ಮೇಲೆ ಭಾರತೀಯ ಜನತಾ ಪಕ್ಷ ಅಧಿಕಾರ ಕಳೆದುಕೊಂಡ ಸಂದರ್ಭದಲ್ಲಿ ಈ ರಾಜ್ಯದಲ್ಲಿರ್ತಕ್ಕಂಥ 60% ಯುವಜನಾಂಗ, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ನಮ್ಮ ರಾಷ್ಟ್ರೀಯ ನಾಯಕರ ಕಡೆ ಎದುರು ನೋಡ್ತಾ ಇದ್ರು. ಬಸವಣ್ಣನ ನಾಡಿನಲ್ಲಿ ರಾಷ್ಟ್ರ ಭಕ್ತರ ಪಕ್ಷವನ್ನು ಕಟ್ಟುವ ಸರ್ವಸಮ್ಮತವಾದಂತ ಶಕ್ತಿಯುತವಾದಂಥ ಯುವ ನಾಯಕ ನಮಗೆ ಬೇಕು ಅಂತ ಹೇಳಿ ಕರ್ನಾಟಕದ ಯುವ ಜನಾಂಗ ರಾಷ್ಟ್ರೀಯ ನಾಯಕರ ಕಡೆ ನೋಡುವಂತ ಸಂದರ್ಭದಲ್ಲಿ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ವಿಜಯೇಂದ್ರಜಿಯವರನ್ನ ಈ ರಾಜ್ಯದ ರಾಜ್ಯಾಧ್ಯಕ್ಷರನ್ನಾಗಿ ಮಾಡೋದರ ಮುಖಾಂತರ ಕರ್ನಾಟಕದ ಯುವ ಜನಾಂಗದಲ್ಲಿ, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಲ್ಲಿ ನವ ಚೈತನ್ಯವನ್ನು ತುಂಬುವಂತ ಕೆಲಸವನ್ನು ಮಾಡಿರ್ತಕ್ಕಂಥ ನಮ್ಮ ರಾಷ್ಟ್ರದ ರಾಷ್ಟ್ರ ನಾಯಕರಾಗಿರ್ತಕ್ಕಂಥ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಜಿಯವರಿಗೆ, ನಮ್ಮ ರಾಷ್ಟ್ರಾಧ್ಯಕ್ಷರಾಗಿರ್ತಕ್ಕಂಥ ನಡ್ಡಾಜಿಯವರಿಗೆ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಪರವಾಗಿ ಜೋರಾದ ಚಪ್ಪಾಳೆ ಮುಖಾಂತರ ಅಭಿನಂದನೆಗಳನ್ನು ಸಲ್ಲಿಸ್ತಕ್ಕಂಥ ಕೆಲಸನ ಮಾಡೋಣ. ಬಂಧುಗಳೇ, ಇವತ್ತು ಈ ದೇಶದ ರಾಜಕೀಯ ಇತಿಹಾಸವನ್ನು ಸೂಕ್ಷ್ಮ ಗಮನಿಸ್ತಾ ಬನ್ನಿ. ಉತ್ತರ ಭಾರತದ ಪ್ರತಿಯೊಂದು ರಾಜ್ಯದಲ್ಲಿ ಎಲ್ಲೆಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬಂದಿದೆ, ಎಲ್ಲ ಕಡೆ, ಮಧ್ಯಪ್ರದೇಶ ಇರ್ಬೋದು, ಹರಿಯಾಣ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಉತ್ತರ ಪ್ರದೇಶ ಇರ್ಬೋದು, ಒರಿಸ್ಸಾ ಇರ್ಬೋದು, ಎಲ್ಲ ರಾಜ್ಯಗಳಲ್ಲಿ ಗಮನಿಸ್ತಾ ಬನ್ನಿ. ಮುಂದಿನ ದಿನಮಾನಗಳಲ್ಲಿ ಈ ರಾಷ್ಟ್ರ ನಿರ್ಮಾಣಕ್ಕಾಗಿ, ದೇಶದ ನಿರ್ಮಾಣಕ್ಕಾಗಿ.